Hello dear students and my dear friends, welcome back to ROYSON Creations YouTube channel. ಆತ್ಮೀಯ ವಿದ್ಯಾರ್ಥಿಗಳೇ, ನಾವು ಈ ವಿಡಿಯೋದಲ್ಲಿ ಎಂಟನೇ ತರಗತಿಯ ಇಂಗ್ಲಿಶಿನ ಸ್ಟೂಡೆಂಟ್ ಆಕ್ಟಿವಿಟಿ ಪುಸ್ತಕದ ಯೂನಿಟ್ ಏಳನ್ನು ಅವುಗಳ ಉತ್ತರಗಳೊಂದಿಗೆ ಸಂಪೂರ್ಣವಾಗಿ ಕಲಿಯೋಣ ಬನ್ನಿ. ಅದಕ್ಕೂ ಮೊದಲು ವಿದ್ಯಾರ್ಥಿಗಳೇ, ನೀವು ನಮ್ಮ ಯೂಟ್ಯೂಬ್ ಚಾನಲನ್ನು ಮೊದಲ ಬಾರಿ ನೋಡ್ತಾ ಇದ್ದರೆ ಇದನ್ನು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳುತ್ತಾ ನಾನು ಈ ವಿಡಿಯೋವನ್ನು ಆರಂಭಿಸ್ತಾ ಇದ್ದೇನೆ. Unit seven, activity seven point one A. Observe the given picture and answer the questions. ವಿದ್ಯಾರ್ಥಿಗಳೇ, ಇಲ್ಲಿ ನಿಮಗೆ ಒಂದು ಚಿತ್ರವನ್ನು ಕೊಟ್ಟಿದ್ದಾರೆ. ಈ ಚಿತ್ರವನ್ನು ನೋಡಿ ನಂತರ ಕೇಳಿರುವಂಥ ಪ್ರಶ್ನೆಗಳಿಗೆ ಉತ್ತರವನ್ನು ಬರೀರಿ ಅಂತೇಳಿ ಕೇಳಿದ್ದಾರೆ. ನಾನು ಡೈರೆಕ್ಟಾಗಿ ಕ್ವಶನ್ಸ್ಗೆ ಹೋಗ್ತಾ ಇದ್ದೀನಿ. ನೀವು ಚಿತ್ರವನ್ನು ಅಬ್ಸರ್ವ್ ಮಾಡಿ ನಂತರ ಕ್ವಶನ್ ಆನ್ಸರ್ಸ್ಗೆ ಬನ್ನಿ. Question number one, what is the bee doing? Answer is the bee is building the bee hive. Question number two, where is the bee? The bee is on the bee hive. Question number three, what does honey bee prepare? Honey bee prepares honey. Next question number four, how does the honey bee build its cells? The honey bee builds its cells with wax. Question number five, have you ever seen a bee? Answer is yes. Question number six, what do you like most about the bee? I like bees' hard work. Next activity seven point one B, observe the given picture and answer the questions. ವಿದ್ಯಾರ್ಥಿಗಳು, ಇಲ್ಲೂ ಕೂಡ ನಿಮಗೆ ಒಂದು ಚಿತ್ರವನ್ನು ಕೊಟ್ಟಿದ್ದಾರೆ. ಈ ಚಿತ್ರವನ್ನು ನೋಡಿ ನಂತರ ಕೇಳಿರುವ ಪ್ರಶ್ನೆಗಳಿಗೆ ಉತ್ತರವನ್ನು ಬರೀರಿ ಅಂತೇಳಿ ಹೇಳಿದ್ದಾರೆ. ಡೈರೆಕ್ಟಾಗಿ ಕ್ವಶನ್ ಆನ್ಸರ್ಸ್ಗೆ ಹೋಗೋಣ. Question number one, what would you like to buy in the above shop? ಈ ಮೇಲ್ಕಂಡ ಶಾಪ್ನಲ್ಲಿ ನೀವು ಏನನ್ನ ಕೊಂಡ್ಕೊಳ್ಬೇಕು ಅಂತೇಳಿ ಇಷ್ಟಪಡ್ತೀರಾ? ವಿದ್ಯಾರ್ಥಿಗಳು, ಯಾವುದಾದ್ರೂ ಡ್ರೆಸ್ಗಳ ಹೆಸರನ್ನು ನೀವು ಇಲ್ಲಿ ಬರೀಬೇಕಾಗತ್ತೆ. Next question number two, if you have rupees two thousand five hundred, what would you like to buy? ವಿದ್ಯಾರ್ಥಿಗಳೇ, ನಿಮ್ಮ ಹತ್ರ ಎರಡೂವರೆ ಸಾವಿರ ರೂಪಾಯಿಯನ್ನು ಕೊಟ್ಟರೆ ಈ ಮೇಲ್ಕಂಡ ಶಾಪ್ನಲ್ಲಿ ನೀವು ಯಾವ ಬಟ್ಟೆಗಳನ್ನು ಖರೀದಿಸೋದಕ್ಕೆ ಇಷ್ಟಪಡ್ತೀರಾ ಅಂತೇಳಿ ಇಲ್ಲಿ ಬರೀಬೇಕಾಗತ್ತೆ ಉತ್ತರವನ್ನು. Next question number three, how much discount is offered by the shop? Fifty percent discount is offered by the shop. Next question number four, what would be the price of a saree costing rupees five hundred after the discount offered? ಐನೂರು ರೂಪಾಯಿ ಬೆಲೆ ಬಾಳುವಂಥ ಒಂದು ಸೀರೆಯನ್ನು ಡಿಸ್ಕೌಂಟ್ ಫಿಫ್ಟಿ ಪರ್ಸೆಂಟನ್ನು ಕೊಟ್ಟರೆ ಎಷ್ಟು ರೂಪಾಯಿ ಆಗುತ್ತೆ? ಉತ್ತರ rupees two fifty. Question number five, how much do you have to pay to buy a pair of trousers? ಒಂದು ಪೇರ್ ಆಫ್ ಟ್ರೌಸರ್ಸ್ಗೆ ನೀವು ಎಷ್ಟು ಹಣವನ್ನು ಕೊಡಬೇಕಾಗುತ್ತೆ? ವಿದ್ಯಾರ್ಥಿಗಳೇ, ಆ ಚಿತ್ರವನ್ನು ನೋಡಿದ್ರೆ ಗೊತ್ತಾಗುತ್ತೆ ನಿಮಗೆ, ಒಂದು ಸಾವಿರ ರೂಪಾಯಿ ಒಂದು ಪೇರ್ ಆಫ್ ಟ್ರೌಸರ್ಸ್ ಅಥವಾ ಪ್ಯಾಂಟಿಗೆ ಇದೆ. ಆದರೆ ಅಲ್ಲಿ ಫಿಫ್ಟಿ ಪರ್ಸೆಂಟ್ ಡಿಸ್ಕೌಂಟ್ ಇರೋದ್ರಿಂದ ನೀವು ಐನೂರು ರೂಪಾಯಿಯನ್ನಲ್ಲಿ ಕೊಡಬೇಕಾಗುತ್ತೆ. ಹಾಗಾಗಿ ಸರಿಯಾದಂಥ ಉತ್ತರ rupees five hundred.
Next question number six. Based on your answers for the given questions, prepare a short write up in six to eight sentences about the above shop. ಮೇಲ್ಕಂಡ ಚಿತ್ರಕ್ಕೆ ಸಂಬಂಧಪಟ್ಟಂತೆ ವಿದ್ಯಾರ್ಥಿಗಳೇ ಒಂದು ಸಣ್ಣ ಟಿಪ್ಪಣಿಯನ್ನ ಆರರಿಂದ ಎಂಟು ವಾಕ್ಯಗಳಲ್ಲಿ ಬರೀರಿ ಅಂತೇಳಿ ಕೊಟ್ಟಿದ್ದಾರೆ. ನಾನು ಇಲ್ಲಿ ಒಂದು ಸಣ್ಣ ಟಿಪ್ಪಣಿಯನ್ನು ಕೊಟ್ಟಿದ್ದೇನೆ ವಿದ್ಯಾರ್ಥಿಗಳೇ. ನೀವು ಇದನ್ನಾದರೂ ಬರ್ಕೋಬಹುದು ಅಥವಾ ನಿಮ್ಮ ಓನ್ ಆನ್ಸರನ್ನು ನೀವು ವಿಡಿಯೋವನ್ನು ಪಾಸ್ ಮಾಡಿ ಬರ್ಕೊಳ್ಬೋದು ಅಂತ ಹೇಳುತ್ತಾ ನಾನು ನೆಕ್ಸ್ಟ್ ಆಕ್ಟಿವಿಟಿಗೆ ಹೋಗ್ತಾ ಇದ್ದೇನೆ. Activity seven point two. Observe the given picture and say a few things about the electric vehicle by using the words given in the picture. Electric ವೆಹಿಕಲಿನ ಒಂದು ಚಿತ್ರವನ್ನು ಇಲ್ಲಿ ವಿದ್ಯಾರ್ಥಿಗಳು ಕೊಟ್ಟಿದ್ದಾರೆ. ಅದರ ಬಗ್ಗೆ ಕೆಲವು ಇನ್ಫಾರ್ಮೇಶನ್ ಅನ್ನು ಕೂಡ ಈ ಚಿತ್ರದಲ್ಲಿ ಕೊಟ್ಟಿದ್ದಾರೆ. ಅದನ್ನು ನೋಡಿಕೊಂಡು ಕೆಳಕಂಡ ಪ್ರಶ್ನೆಗಳಿಗೆ ಉತ್ತರವನ್ನು ಬರೀರಿ ಅಂತೇಳಿ ಕೊಟ್ಟಿದ್ದಾರೆ. ಪ್ರಶ್ನೆಗಳಿಗೆ ಹೋಗೋಣ. Now answer these questions. Question number one. What kind of electrical vehicles are the electric vehicle makers making? The electric vehicle makers are making multi-utility E two wheelers. Next question number two. What is the speciality of these modular vehicles? These modular vehicles are multi-utility E two wheelers. They come with many attachment options. This is the speciality of these modular vehicles. Next question number three. Whose needs are these electrical vehicles going to fulfill? Answer is, these electrical vehicles are going to fulfill the needs of rural entrepreneurs and gig workers. Question number four. What are the attachment options provided in these moderator two-wheelers? Answer is, the attachment options provided in these moderator two-wheelers are a base pack, a child seat, an insulated box, and a saddle stay and pack. Next question number five. Match the electrical vehicles attachment options and their uses. Electrical vehicles in attachment options ಅನ್ನು ಕೊಟ್ಟಿದ್ದಾರಲ್ವಾ, ಆ ಆಪ್ಷನ್ಸ್ಗಳ ಉಪಯೋಗಗಳನ್ನು ಇಲ್ಲಿ ಕೊಟ್ಟಿದ್ದಾರೆ ಎ ಮತ್ತು ಬಿ ಕಾಲಮ್ನಲ್ಲಿ. ಅದನ್ನು ಮ್ಯಾಚ್ ಮಾಡಿ ಬರೀರಿ ಅಂತೇಳಿ ಕೊಟ್ಟಿದ್ದಾರೆ ವಿದ್ಯಾರ್ಥಿಗಳೇ. ನಾನು ಈಗಾಗಲೇ ಅವುಗಳ ನಂಬರನ್ನು ಇಲ್ಲಿ ಹಾಕಿದ್ದೇನೆ. ನೀವು ವಿಡಿಯೋವನ್ನು ಪಾಸ್ ಮಾಡಿ ಅದನ್ನು ಬರೆದುಕೊಳ್ಬೋದು. Based on the above questions and answers, prepare a write up on the electric vehicle. ಮೇಲ್ಕಂಡಂಥ ಪ್ರಶ್ನೆಗಳನ್ನು ಮತ್ತು ಉತ್ತರಗಳನ್ನು ಬಳಸಿಕೊಂಡು ಎಲೆಕ್ಟ್ರಿಕಲ್ ವೆಹಿಕಲ್ಗಳ ಬಗ್ಗೆ ಒಂದು ಟಿಪ್ಪಣಿಯನ್ನು ಬರೀರಿ ಅಂತೇಳಿ ವಿದ್ಯಾರ್ಥಿಗಳೇ ಕೊಟ್ಟಿದ್ದಾರೆ. ನಾನಿಲ್ಲಿ ಕೆಲವು ಪಾಯಿಂಟ್ಸ್ಗಳನ್ನು ನಿಮಗೆ ಕೊಟ್ಟಿದ್ದೇನೆ. ಮೇಲ್ಕಂಡಂಥ ಕ್ವಶನ್ಗೆ ಏನು ಆನ್ಸರ್ಸನ್ನು ಬರೆದಿದ್ದೀವಿ ಆ ಪ್ರಶ್ನೆಗಳ ಉತ್ತರಗಳನ್ನೇ ಆರಿಸಿಕೊಂಡು ನಾನಿಲ್ಲಿ ಉತ್ತರವನ್ನು ವಿದ್ಯಾರ್ಥಿಗಳೇ ಬರೆದಿದ್ದೇನೆ. ನೀವು ವಿಡಿಯೋವನ್ನು ಪಾಸ್ ಮಾಡಿ ಈ ಉತ್ತರವನ್ನು ಬರೆದುಕೊಳ್ಬೋದು ಅಥವಾ ನಿಮ್ಮ ಓನ್ ಆನ್ಸರ್ಸನ್ನು ಇಲ್ಲಿ ನೀವು ಬರಿಬೋದು.
Next, activity seven point three, read the following newspaper clipping and prepare a short write up. ವಿದ್ಯಾರ್ಥಿಗಳೇ, ಇಲ್ಲಿ ಒಂದು ನ್ಯೂಸ್ ಪೇಪರ್ ಆರ್ಟಿಕಲನ್ನು ಚಿತ್ರವನ್ನು ನಿಮಗೆ ಕೊಟ್ಟಿದ್ದಾರೆ. ಈ ನ್ಯೂಸ್ ಪೇಪರ್ ಆರ್ಟಿಕಲನ್ನು ನೀವು ಓದಿ ನಂತರ ಕೇಳಿರುವಂಥ ಪ್ರಶ್ನೆಗಳಿಗೆ ಉತ್ತರವನ್ನು ಬರೆಯಿರಿ ಅಂತೇಳಿ ಕೊಟ್ಟಿದ್ದಾರೆ. ನಾವು ಡೈರೆಕ್ಟಾಗಿ ಪ್ರಶ್ನೆ ಮತ್ತು ಉತ್ತರಗಳಿಗೆ ಹೋಗೋಣ. ನೀವು ಈ ನ್ಯೂಸ್ ಪೇಪರ್ ಆರ್ಟಿಕಲನ್ನು ನಿಮ್ಮ ಕಲಿಕಾ ಬಲವರ್ಧನೆಯ ಪುಸ್ತಕದಲ್ಲಿ ಅಥವಾ ಸ್ಟೂಡೆಂಟ್ ಆಕ್ಟಿವಿಟಿ ಪುಸ್ತಕದಲ್ಲಿ ಓದ್ಕೊಳ್ಬೋದು. Refer these questions to prepare your write up. ಇಲ್ಲಿ ವಿದ್ಯಾರ್ಥಿಗಳಿಗೆ ಕೆಲವು ಪ್ರಶ್ನೆಗಳನ್ನು ಕೊಟ್ಟಿದ್ದಾರೆ. ಈ ಪ್ರಶ್ನೆಗಳಿಗೆ ಉತ್ತರವನ್ನು ಬರೆದು ನಂತರ ಇವುಗಳ ಬಗ್ಗೆ ಒಂದು ಟಿಪ್ಪಣಿಯನ್ನು ಬರೀರಿ ಅಂತೇಳಿ ಕೊಟ್ಟಿದ್ದಾರೆ. Question number one, who are receiving special coaching to excel in the NEET and C E T? Answer is students enrolled in the science stream in government second P U C across Udupi district are receiving special coaching to excel in the NEET and C E T. Next, question number two, what is the objective behind giving special coaching? Special coaching ಅನ್ನ ಕೊಡ್ತಾ ಇದ್ದಾರಲ್ವಾ, ಅದರ ಆಬ್ಜೆಕ್ಟಿವ್ ಅಥವಾ ಮೂಲ ಉದ್ದೇಶ ಏನು? ಉತ್ತರ, the objective behind giving special coaching being conducted with the help of technology is to make it possible for the poor students to compete on an equal footing with other students. Next, question number three, who is the mastermind behind this coaching? Who is the coaching focusing on? Answer is Mister Prasanna H, C E O of the Udupi Jilla Panchayat, is the mastermind behind this coaching. The coaching is focusing on second P U C students. Next, question number four. What are the arrangements made to conduct ninety minutes duration coaching session? Answer is the special coaching session of ninety minutes duration are conducted every day after the classes from three P M to four thirty P M and on Saturdays from one thirty P M to three P M. Each college is equipped with a smart classroom. Next, question number five. What are the P U college smart classrooms equipped with? The P U college smart classrooms are equipped with an interactive T V with a three hour backup of U P S, a webcam, a laptop and an external sound system. Next, question number six. Who are there in the team of coaching the students? Answer is lecturers from the government P U colleges and a few lecturers from the Manipal Institute of Technology M I T are there in the team of coaching the students. Next, question number seven. Who are being given spoken English classes? Spoken English class ಅನ್ನ ಯಾರಿಗೆ ಕೊಡ್ತಾ ಇದ್ದಾರೆ? ಉತ್ತರ, the students staying in hostels belonging to backward classes, minorities and S C S T are being given spoken English classes.
Next question number eight. How are the backward classes and minorities and S C S T hostels equipped with for the coaching? Answer is, the backward classes and minorities and S C S T hostels are equipped with smart T Vs for the coaching, and experts teach English to the inmates every day from six P M to seven P M. Question number nine. Do you think such an effort by the Jilla Panchayat would be fruitful? Uttara, yes, such an effort by the Jilla Panchayat would be fruitful. Next, last question. Now using the above information, prepare a write-up in your own sentences. ವಿದ್ಯಾರ್ಥಿಗಳೇ, ಮೇಲ್ಕಂಡ ಇನ್ಫಾರ್ಮೇಷನ್ ಅನ್ನ ನೀವು ಈಗಾಗಲೇ ಓದಿದ್ದೀರಾ. ಆ ಇನ್ಫಾರ್ಮೇಷನ್ ಆಧಾರದ ಮೇಲೆ ಒಂದು ಸಣ್ಣ ಟಿಪ್ಪಣಿಯನ್ನ ನಿಮ್ಮ ಸ್ವಂತ ವಾಕ್ಯಗಳಲ್ಲಿ ಬರೀರಿ ಅಂತೇಳಿ ಕೊಟ್ಟಿದ್ದಾರೆ. ನಾನು ಇಲ್ಲಿ ಕೆಲವು ಸೆಂಟೆನ್ಸಸ್ ಅಲ್ಲಿ ಉತ್ತರವನ್ನು ವಿದ್ಯಾರ್ಥಿಗಳಿಗೆ ಕೊಟ್ಟಿದ್ದೇನೆ. ನೀವು ವಿಡಿಯೋವನ್ನು ಪಾಸ್ ಮಾಡಿ ಬರ್ಕೊಳ್ಬಹುದು ಅಥವಾ ನಿಮ್ಮ ಸ್ವಂತ ಆನ್ಸರ್ ಅನ್ನು ನೀವು ಬರೀಬಹುದು ಅಂತ ಹೇಳುತ್ತಾ ಈ ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. Thank you dear students for watching this video.